ಈ ಕಾರ್ಯಕ್ರಮದ ಪ್ರಾಯೋಜಕರು ಮಂಜುಳಾ ಮೆಲೋಡಿ ಆರ್ಕೆಸ್ಟ್ರಾ ತಂಡ ಬಾಗಲಕೋಟ್ ಹಾಗೂ ಅಣ್ಣ ಮುತ್ತಪ್ಪರೈ ಗೋಶಾಲೆ, ಜಯ ಕರ್ನಾಟಕ ಸಂಘಟನೆ ವಿಶೇಷವಾದಂಥದ್ದು. ಅದರ ಜೊತೆಗೆ ಓಪನ್ ಹಾರ್ಟ್ ಕನ್ನಡ ದಿನಪತ್ರಿಕೆ ಬಾಗಲಕೋಟ್ ಈ ಕಾರ್ಯಕ್ರಮದ ಪ್ರಾಯೋಜಕರು.
ಪ್ರತಿ ವರ್ಷದಂತೆ ಈ ವರ್ಷ ಕೂಡ ವೈಷ್ಣೋದೇವಿ ಕ್ರಿಯೇಷನ್ ವತಿಯಿಂದ ಅತ್ಯಂತ ವೈಭವದಿಂದ, ವಿಜೃಂಭಣೆಯಿಂದ, ಅರ್ಥಪೂರ್ಣವಾಗಿ ನಾವು ಧ್ವಜಾರೋಹಣೆಯನ್ನು ಮಾಡ್ತಾ ಇದ್ದೀವಿ. ಇದು ಒಂದು ಬಾಗಲಕೋಟೆ, ವಿದ್ಯಾಗಿರಿ, ನವನಗರ ಮತ್ತು ಸುತ್ತಮುತ್ತ ಹಳ್ಳಿಯವರಿಗೆ ಒಂದು ಹಬ್ಬ ಅಂತಲೇ ನಾವು ಹೇಳ್ಬೋದು. ಇದು ನಾವೊಂದು ಸೈನಿಕರಿಗೆ ಕೊಡುವಂತಕ್ಕಂಥ ಗೌರವ ಕೂಡ. ಯಾಕಂತಂದರೆ ನಾವು ಸೈನಿಕರಿಗೆ ಒಂದು ವಿಶೇಷವಾದತಕ್ಕಂಥ ಸ್ಥಾನವನ್ನು ಕೊಡ್ಕೊತಾನೆ ಬಂದಿದ್ದೀವಿ. ಲಾಸ್ಟ್ ಟೈಮ್ ನಮ್ಮ ಸಂದೀಪ್ ಉನ್ನಿಕೃಷ್ಣನ್ ತಂದೆ ತಾಯಿ ಮಹಾದೇವಪ್ಪ ಕೊಪ್ಪದ್ ಅಂತಂದರೆ ಸಿಯಾಚಿನ್ ಯೋಧ, ಆಮೇಲೆ ಅನೇಕ ಜನ ಕರ್ಕರಿ ಅವರು, ಒಂಬಳೆ ರಾಮ, ತುಳಸಿರಾಮ ಒಂಬಳೆ ಅಂತವ್ರ ಕುಟುಂಬಕ್ಕೆ ಒಂದು ಗೌರವ ಇದೆ. ಇಡೀ ದೇಶಕ್ಕೆ ಸಲ್ಲಿಸತಕ್ಕಂಥ ಪ್ರತಿಯೊಬ್ಬ ಸೈನಿಕರಿಗೂ ಕೂಡ ಒಂದು ಕೊಡುವಂತಕ್ಕಂಥ ಇದು ಗೌರವ. ಈ ಗೌರವ ಕಾರ್ಯಕ್ರಮದಲ್ಲಿ ಅನೇಕ ಯೋಧರು ಭಾಗವಹಿಸಿರ್ತಾರೆ, ಸ್ವಾಮೀಜಿಗಳು ಭಾಗವಹಿಸಿರ್ತಾರೆ, ಚಲನಚಿತ್ರ ನಟ ನಟಿಯರು ಭಾಗವಹಿಸಿರ್ತಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ಅವರ ಮಕ್ಕಳಿಗೆ ಒಂದು ಕರ್ಕೊಂಬಂದು ದೇಶಭಕ್ತಿ ನೃತ್ಯಗಳನ್ನು ಮಾಡಿಸುವಂತಕ್ಕಂಥ ಅನೇಕ ಇವತ್ತು ಎಮ್ ಜೆ ಡ್ಯಾನ್ಸ್ ಆಗಿರ್ಬೋದು, ತ್ರೀ ಡ್ಯಾನ್ಸೇ ಆಗಿರ್ಬೋದು, ಡಿ ನೈನ್ ಡ್ಯಾನ್ಸ್ ಆಗಿರ್ಬೋದು, ವೈಯಕ್ತಿಕ ಗೀತೆಗಳಾಗಿರ್ಬೋದು, ಅನೇಕ ಜನ ಮಕ್ಕಳು ತಮ್ಮದೇ ಆದಂತಕ್ಕಂಥ ಹುಟ್ಟು ಹಬ್ಬ ಅನ್ನುವ ಹಾಗೆ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬಂದಿರ್ತಾರೆ. ಇವತ್ತು ಈ ವರ್ಷವೂ ಕೂಡ ಇವತ್ತು ವಿಶೇಷ ಏನಂತಂದರೆ ಪುನಾಲಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸೇಮ್ ಟು ಸೇಮ್ ಹೋಲುವಂತಕ್ಕಂಥ ವ್ಯಕ್ತಿ, ಆಶಯ ಭಾಷೆ, ಅವರ ವೇಷಭೂಷಣ ಅವರು ಕೂಡ ಬರ್ತಾ ಇದ್ದಾರೆ. ಸಂದೀಪ್ ಉನ್ನಿಕೃಷ್ಣನ್ ಅಂತ ಎಂದು ಏನು ವೇದಿಕೆಯನ್ನು ಹಂಚ್ಕೊಂಡಿದಾರಲ್ಲ, ಇವತ್ತು ಇಲ್ಲಿ ಅನೇಕ ಚಲನಚಿತ್ರ ನಟರು, ಸುಚೇಂದ್ರ ಪ್ರಸಾದ್ ಆಗಿರ್ಬೋದು, ಬಿಗ್ ಬಾಸ್ ರತಿ ಅವರಾಗಿರ್ಬೋದು, ದೊಡ್ಡ ದೊಡ್ಡ ಕಲಾವಿದರೆಲ್ಲರೂ ಬಂದು ಹೋಗಿದ್ದಾರೆ. ರಾಜೇಂದ್ರ ಸಿಂಗ್ ಬಾಬು ಅವರಂಥವ್ರು, ಈ ಸಾರಿ ಕೂಡ ಟೆನ್ನಿಸ್ ಕೃಷ್ಣ, ನಮ್ಮ ಗೌರಿ ಶೆಕ್ಕಿ, ಅನೇಕ ಜನ ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ನಾನು ನಿಮ್ಮ ಮುಖಾಂತರ ನಾನು ವಿನಂತಿಯನ್ನು ಮಾಡ್ಕೋತಾ ಇದ್ದೀನಿ. ಈ ಸಾರಿ ಸಂಸದರಾದಕ್ಕಂಥ ಸ ಗದ್ದಿಗೌಡರು ಮತ್ತು ಪಿ ಎಚ್ ಪೂಜಾರ್ ಅವರು ಅಧ್ಯಕ್ಷತೆಯನ್ನು ವಹಿಸ್ತಾ ಇದ್ದಾರೆ. ಮತ್ತು ಅನೇಕ ಹಿರಿಯರು ಮತ್ತು ಯಾವ್ಯಾವ ವರ್ಷ ಏನೇನು ಅಧ್ಯಕ್ಷರಾಗಿರ್ತಾರೆ, ನಮ್ಮ ಬಸವರಾಜ್ ಗದ್ದಿಯವರು ವಕೀಲರ ಸಂಘದ ಅಧ್ಯಕ್ಷರಾಗಿದ್ದಾರೆ. ಜೊತೆಗೆ ಅನೇಕ ಜನ ಅಂತಂದರೆ ನಮ್ಮ ಮುನ್ಸಿಪಾಲ್ಟಿ ಅಧ್ಯಕ್ಷರು ಯಾರು ಇರ್ತಾರೆ ಆ ಟೈಮ್ನ್ಯಾಗ, ಕ ಸವಿತಾ ಲಂಕೆಣ್ಣವರವರು, ಉಪಾಧ್ಯಕ್ಷರಾದ ಶೋಭಾರವರು, ಹೀಗೆ ಹತ್ತು ಹಲವಾರು ಅತಿಥಿಗಳು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸಾಕ್ಷಿ ಆಗ್ತಾ ಇದ್ದಾರೆ. ಮತ್ತು ತಾವು ಕೂಡ ನಿಮ್ಮ ಮುಖಾಂತರ ವಿನಂತಿ ಮಾಡ್ಕೊತಾ ತಾವು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋಣ, ಸೈನಿಕರಿಗೆ ಗೌರವಿಸೋಣ. ಈ ಒಂದು ಉತ್ಸವದಲ್ಲಿ ಹೆಚ್ಚು ಹೆಚ್ಚು ಜನ ಪಾಲ್ಗೊಂಡು ಈ ದೇಶಕ್ಕೆ ಒಂದು ಗೌರವ ಸಲ್ಲಿಸುವ ಕಾರ್ಯಕ್ರಮ ನಾವು ನೀವೆಲ್ಲ ಕೂಡಿ ಮಾಡೋಣ ಅಂತಂದು ನಿಮ್ಮ ಮುಖಾಂತರ ಕೇಳ್ಕೊತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ.
ಸರ್, ಇದು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ?
ನಾವು ಬಾಗಲಕೋಟೆಯಲ್ಲಿ ಮೂವತ್ತೈದು ವರ್ಷಗಳಿಂದ ನಾವು ಮಾಡ್ಕೊತಾ ಬಂದಿದ್ದೀವಿ. ಮತ್ತು ನವನಗರದಲ್ಲಿ ಕೂಡ ಈ ಸಂಪ್ರದಾಯನ ಕೂಡ ಮುಂದುವರ್ಸಿದ್ವಿ. ಮೊದಲು ನವನಗರದಲ್ಲಿ ಕೇವಲ ಒಂದು ಇಪ್ಪತ್ತು ಜನ ಕೂಡಿ ಕಾರ್ಯಕ್ರಮ ಮಾಡ್ತಾ ಇದ್ವಿ ಸ್ಟಾರ್ಟಿಂಗ್ದಲ್ಲಿ. ಇಲ್ಲಿ ಬಂದಾಗ ಎರಡು ಸಾವಿರಲ್ಲಿ. ಈಗ ಇಪ್ಪತ್ತು ಮಂದಿ ವೇದಿಕೆ ಮೇಲೆ ಕೂಡ್ತಾರಲ್ಲ, ಅದು ನಮಗೆ ಭಾಳ ಹೆಮ್ಮೆ ಆಗ್ತಾ ಇದೆ.
ಅಂದರೆ ನೀವು ಒಬ್ಬರೇ ಪ್ಲ್ಯಾನ್ ಮಾಡಿದ್ರು ಈ ಥರ ಮಾಡ್ಬೇಕಂತ?
ಇದು ಒಬ್ಬರು ಇಬ್ಬರನ್ನಲ್ಲ, ಮೇಲ್ನೋಟಕ್ಕೆ ನಾನು ಒಬ್ಬನೇ ಇರ್ಬೋದು, ಆದರೆ ನಮ್ಮದು ಒಂದು ತಂಡ ಇದೆ, ಒಂದು ಮೂವತ್ತು ಮೂವತ್ತು ಜನ.
ಅಂದು
ನಮ್ಮ ಆನಂದ್ ಅಬೀಬ, ರಾಘವೇಂದ್ರ ಬಿಸ್ನಾಳ್ ಅವರು, ಕೋರಿ ಅವರು, ಹೀಗೆ ನಮ್ಮ ಉಮೇಶ್ ಬರಗುಂಡಿ ಎಲ್ಲರೂ ಒಂದು ಕೈ ಜೋಡಿಸಿರ್ತಾರೆ. ನಾನು ನೆಪ ಮಾತ್ರ, ಇದಕ್ಕೆ ಕಾಣದ ಕೈಗಳು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಅನೇಕ ಜನ ಇವತ್ತು ನಾವು ಕೆಲಸವನ್ನು ಮಾಡ್ತಾ ಇದ್ದೀವಿ. ನಮ್ಮ ಶ್ರೀನಿವಾಸ್ ಗಾಡದವರಾಗಿರ್ಬೋದು, ಎಲ್ಲರೂ ಕೂಡ ಆ ಕೆಲಸವನ್ನು ಮಾಡ್ತಾ ಇದ್ದೀವಿ.
ಧನ್ಯವಾದಗಳು.
ದೇಶಕ್ಕೆ ಮಧ್ಯರಾತ್ರಿನೇ ಧ್ವಜ ಧ್ವಜ ಇದು ಸ್ವಾತಂತ್ರ್ಯ ಸಿಕ್ಕಿರೋದ್ರಿಂದ ನಾವು ಕೂಡ ಅದೇ ಸಂಪ್ರದಾಯ ಮುಂದ್ಕೊಳ್ತೀವಿ. ಅವತ್ತು ಮಧ್ಯರಾತ್ರಿ ಎಂಟು ಗಂಟೆಯಿಂದಲೇ ಹನ್ನೊಂದು ಗಂಟೆವರೆಗೂ ಮಕ್ಕಳ ಒಂದು ವಿಭಿನ್ನ ರೀತಿ ಅಂತಕ್ಕಂಥ ದೇಶಭಕ್ತಿಯ ನೃತ್ಯ ಗಾಯನಗಳಿರ್ತದೆ. ಹನ್ನೊಂದರಿಂದ ಹನ್ನೆರಡು ಗಂಟೆವರೆಗೂ ಸ್ಟೇಜ್ ಫಂಕ್ಷನ್ ಇರುತ್ತೆ. ಹನ್ನೆರಡು ಗಂಟೆ ಕರೆಕ್ಟಾಗಿ ನಾವು ಧ್ವಜಾರೋಹಣ ಮಾಡಿ ನಮ್ಮ ನಮ್ಮ ಮನೆಗೆ ನಾವು ತೆರಳುತ್ತಾ ಇದ್ದೀವಿ.
ಹಾಂ, ನಮಸ್ಕಾರ ಅಣ್ಣ.
ಎಲ್ರಿಗೂ ನಮಸ್ಕಾರ. ನಾವು ಬಾಗಲಕೋಟೆ ನವನಗರದಿಂದ ಮಾತಾಡ್ತಾ ಇದ್ದೀವಿ. ಬಾಗಲಕೋಟೆಯ ನವನಗರದ ಈ ಕಾರ್ಯಕ್ರಮದಲ್ಲಿ ನಮ್ಮ ಸ್ವತಂತ್ರದ ನಂತರ ಘಟಿಸಿದಂಥ ಕಾಲಮಾನಗಳ ಸ್ಥಿತಿಗತಿಗಳನ್ನು ಆಧರಿಸಿ ಸೈನಿಕರ ಮತ್ತು ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಬಗ್ಗೆ ಪ್ರತಿ ವರ್ಷ ಆಗಸ್ಟ್ ಹದಿನಾಲ್ಕರ ಮಧ್ಯರಾತ್ರಿ ಘನಶ್ಯಾಮ್ ಭಾಂಡಿಯವರ ನೇತೃತ್ವದಲ್ಲಿ ಮಡಿದಂಥ ಯೋಧರ ಸ್ಮರಣಾರ್ಥ ಮತ್ತು ನಮಗೆ ದೊರೆತ ಸಂತೋಷದ ಸ್ವಾತಂತ್ರ್ಯದ ಉತ್ಸವವನ್ನಾಗಿ ಆಗಸ್ಟ್ ಹದಿನಾಲ್ಕರ ಮಧ್ಯರಾತ್ರಿ ಎಲ್ಲರೂ ಸೇರಿ ನಾವು ಏನು ಇಲ್ಲಿ ಕಾರ್ಯಕ್ರಮನ ಆಚರಿಸ್ತೀವಿ. ಈ ಕಾರ್ಯಕ್ರಮದಲ್ಲಿ ಸ್ವಾತಂತ್ರ್ಯ ಉತ್ಸವ ಅನ್ನೋಕ್ಕಿಂತನೂ ಸ್ವಾತಂತ್ರ್ಯದ ಹಬ್ಬದ ಆಚರಣೆ ಅನ್ನೋ ರೀತಿಯಲ್ಲಿ ಪ್ರತಿ ವರ್ಷ ಅವ್ರು ಕಳೆದ ಮೂವತ್ತೈದು ವರ್ಷಗಳಿಂದನೂ ಅವರು ಈ ಕಾರ್ಯಕ್ರಮನ ನೆರವೇರಿಸ್ಕೊಂಡು ಬಂದಿದ್ದಾರೆ. ಸುಮಾರು ಒಂದು ಹದಿನೈದು ವರ್ಷಗಳಿಂದ ನಾನು ಅವ್ರ ಜೊತೆಯಾಗಿದ್ದೀನಿ. ಸುಮಾರು ಒಂದು ತಿಂಗಳ ಮೊದಲೇ ಪೂರ್ವಿಕವಾಗಿ ಅದರ ಸನ್ನಿಧಾನ, ಸಾನ್ನಿಧ್ಯತೆ ಮತ್ತು ಅತಿಥಿಗಳ ಮತ್ತು ಅಧ್ಯಕ್ಷರ ಎಲ್ಲರ ಒಂದು ಪಟ್ಟಿ ತಯಾರಿಕೆ ಆಗಲಿ, ಕೆಲಸ ಕಾರ್ಯಗಳ ಒಂದು ವೈಖರಿ ಆಗಲಿ ನಿಜವಾಗಿ ಮೆಚ್ಚತಕ್ಕಂಥದ್ದೇ. ಈ ಕಾರ್ಯಕ್ರಮ ಅತಿ ವಿಜೃಂಭಣೆಯಿಂದ ನವನಗರದಲ್ಲಿ ನಡೆಯುತ್ತೆ. ದಯವಿಟ್ಟು ದೇಶೀಯ ನಮ್ಮ ಹಿಂದೂಸ್ತಾನದ ಭಾರತೀಯ ಸಂಸ್ಕೃತಿಯ ಸ್ವತಂತ್ರೋತ್ಸವದ ಈ ಹಬ್ಬದ ಆಚರಣೆಯಲ್ಲಿ ಎಲ್ಲರೂ ಪಾಲ್ಗೊಳ್ಳಬೇಕಾಗಿ ಎಲ್ಲರ ಪರವಾಗಿ ನಾನು ನಿಮ್ಮಲ್ಲಿ ಬೇಡ್ಕೊಳ್ತಾ ಇದ್ದೇನೆ.
ಹಾಂ.
ನಮಸ್ಕಾರ ಎಲ್ಲರಿಗೂ. ನಾನು ಸುಮಾರು ಹದಿನೈದು ವರ್ಷದಿಂದ ಇವ್ರ ಕಡೆ ಇಲ್ಲಿ ಧ್ವಜಾರೋಹಣಕ್ಕೆ ಭಾಗಿಯಾಗತ್ತೀನಿ. ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಹದಿನಾಲ್ಕನೇ ತಾರೀಕಿಗೆ ನಾವು ಧ್ವಜಾರೋಹಣ ಮಾಡ್ತಾಯಿದ್ವಿ. ಎಲ್ಲರೂ ಬಂದು ಸಹಕರಿಸಬೇಕಾಗಿ ವಿನಂತಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಮಂಜುಳಾ ಮೆಲೋಡಿಸ್ ಆರ್ಕೆಸ್ಟ್ರಾ ತಂಡ ಬಾಗಲಕೋಟೆ ಹಾಗೂ ಸರ್ವಶ್ರೇಷ್ಠ ಕ್ರಿಯೇಷನ್ ಸಾಂಸ್ಕೃತಿಕ ಸಂಸ್ಥೆ ಅಣ್ಣ ಮುತ್ತಪ್ಪರೈ ಗೋಶಾಲೆ ಹಾಗೂ ಜಯ ಕರ್ನಾಟಕ ಸಂಘಟನೆ ಬಾಗಲಕೋಟೆ, ಓಪನ್ ಹಾರ್ಟ್ ಕನ್ನಡ ದಿನಪತ್ರಿಕೆ ಬಾಗಲಕೋಟೆ.